ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
MLA ಕೆಲವು ಚೇಳಾಗಳು
ಶುರು ಮಾಡ್ತೀನಿ, ಆಮೇಲೆ ನೋಡಿ ಅಂತ. ಆಮೇಲೆ ನಿಲ್ಸಕ್ ನಾನಂತೂ ನಿಲ್ಸಲ್ಲ.
ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿ ಇದ್ದಂಗೆ ಇರಬೇಕು.
ನನ್ನನ್ನ ಈ ಬ್ರೋಕರ್ನ ಇಬ್ರು ಟೆಸ್ಟ್ ಮಾಡಿಸಿ.
ಅದಕ್ಕೆ ನಿನ್ನೆ ಯಾರೋ ಒಂದು ಮೂವರು ಈಗಿನ ರಾಜಕೀಯಕ್ಕೆ ಬಂದಿದ್ದಾರೆ.
ಅಂದ್ರೆ ಹಿಂದಿನ ಬಾಗಿಲಿಂದ ಬಂದು ಗಾಂಜಾ ಹೊಡ್ಕೊಂಡು ಬೇರೆಯವರಿರೋ ಅಧ್ಯಕ್ಷ ಆಗ್ಬೇಕಾಗಿರೋ ಸ್ಥಾನದಲ್ಲಿ ಅವ್ರನ್ನ ತಳ್ಳಾಕಿ ಇವ್ರು ಮುಂದೆ ಬಂದಿರೋದು ಅವರು.
ಪ್ರೆಸ್ ಕ್ಲಬ್ಬಲ್ಲೇ ಎರಡೂ ಪಕ್ಷದ ಮುಖಂಡರು ಸಾಧ್ಯವಾದ್ರೆ ನಿಮ್ಮ ಶಾಸಕರನ್ನು ಕರ್ಕೊಂಬರ್ರಿ, ನಮ್ಮ ಸಂಸದರನ್ನು ಕರ್ಕೊಂಬರ್ತೀವಿ.
ಆಗ್ತಾ ಇಲ್ಲ. ಅಲ್ಲಿ ಸೋತ್ರಿ ನೀವು MLA election ಅಲ್ಲಿ, ಸುಮ್ಮನೆ ಆಗ್ಬಿಟ್ರೆ 6 ತಿಂಗಳು ಗಡ್ಡ ಗಿಡ್ಡ ಎಲ್ಲ ಬೆಳೆಸ್ಕೊಂಡು ಸುಮ್ಮನೆ ಆಗೋಗ್ಬಿಟ್ರಿ. ಅಲ್ಲಿಗೆ ಅಧಿಕಾರ ಇದ್ರೇನ ನೀವೇನಾದ್ರೂ ಮಾಡೋದು?
ಏನು ಮೊನ್ನೆ ತಾನೆ ನಮ್ಮ ನಾಯಕರಾದಂಥ ಡಾಕ್ಟರ್ ಕೆ ಸುಧಾಕರ್ ಅಣ್ಣ ಅವರು ಒಂದು ಪತ್ರಿಕಾ ಒಂದು ಕರೆದಿದ್ರು. ಅವತ್ತು ಏನು ವಿಚಾರ ಕರೆದಿದ್ರು, ಚಿಕ್ಕಬಳ್ಳಾಪುರದಲ್ಲಿ ನಂದಿ ಬೆಟ್ಟದಲ್ಲಿ ಒಂದು ಏನು ಕರ್ನಾಟಕ ಸರ್ಕಾರ ಒಂದು ಕ್ಯಾಬಿನೆಟ್ ಒಂದು ಸಭೆ ಕರೆದಿತ್ತು. ಅದರಲ್ಲಿ ನಮ್ಮ ಜಿಲ್ಲೆಯ ಭಾಗಕ್ಕೆ 3 ಜಿಲ್ಲೆಗಳಿಗೆ ಹೆಚ್ಚು ಅನುದಾನ ಕೇಳಲಿಕ್ಕೋಸ್ಕರ ಮತ್ತು ಏನೇನು ಅಭಿವೃದ್ಧಿ ಮಾಡಿದ್ದೀವಿ ಅದನ್ನು ಸರ್ಕಾರ ಗಮನಕ್ಕೆ ತರಬೇಕಂತ ಹೇಳ್ಬಿಟ್ಟು ಒಂದು ಪತ್ರಿಕಾ ಹೇಳಿಕೆ ಕರೆದಿದ್ದು. ಅದು ತಮಗೆಲ್ಲ ಗೊತ್ತಿರೋ ವಿಚಾರ. ಅದು ಆಗಿದ ನಂತರ ನಿನ್ನೆ ತಾನೇ ಅವರು ನಮ್ಮ ನಾಯಕರ ವಿರುದ್ಧ ಒಂದು ಇಬ್ಬರು ಮೂವರು ಒಂದು ವಿರುದ್ಧವಾಗಿ ಮಾತಾಡ್ತಾರೆ. ಏನೋ ನಮ್ಮ ಸಂಸದರು ಏನು ಅವರ ಅವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು ಚಿಕ್ಕಬಳ್ಳಾಪುರ ಏನಾದರೂ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ನಾಯಕರ ಕಾರಣ. ಇವತ್ತು ಮೆಡಿಕಲ್ ಕಾಲೇಜ್ ತಂದಿರೋ ಆಗ್ಬೋದು, ಕೆರೆಗಳು ನೀರು ತುಂಬಿಸಿರೋದು ಆಗಿರ್ಬೋದು, ಮತ್ತು ನಗರಕ್ಕೆ ಸುಮಾರು ಕೋಟ್ಯಾಂತರ ರೂಪಾಯಿ ಅನುದಾನ ತಂದಿರ್ತಕ್ಕಂಥ ಆಗಿರ್ಬೋದು, ಇವತ್ತು ಸುಮಾರು 28,000ಕ್ಕೂ ಹೆಚ್ಚು ಬಡವರಿಗೆ ನಿವೇಶನ ಕೊಟ್ಟಿರ್ತಕ್ಕಂಥ ಆಗಿರ್ಬೋದು, ಮತ್ತು ಎಲ್ಲ ಹಳ್ಳಿಗಳಿಗೂ CC ರಸ್ತೆಯಿಂದ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಮತ್ತು ಮನೆಗಳು ಕಟ್ಕೊಟ್ಟಿರ್ತಕ್ಕ ಇರ್ಬೋದು. ಈ ವಿಚಾರಗಳನ್ನು ತಮ್ಮ ಮುಖಾಂತರ ಒಂದು ಸರ್ಕಾರಕ್ಕೆ ಒಂದು ಗಮನಕ್ಕೆ ತರಕ್ಕಂತ ಪ್ರಯತ್ನ ಮಾಡಿದ್ರು. ಇವತ್ತು ಅದು ವಿಚಾರವಾಗಿ ಅವ್ರ ನೋವು ತಡ್ಕೊಳಕ್ಕಾಗ್ದಿರ ಇವತ್ತು ಏನು MLA, ನಾನು ಪದ ಬಳಸಬಾರ್ದು, MLA ಕೆಲವು ಚೇಳಾಗಳು ಅವ್ರೇನೋ ಮೋಸ್ಟ್ಲಿ ಗಾಂಜಾ ಗಿರಾಕಿ ಇದ್ದಂಗೆ ಇರಬೇಕು. ಒಬ್ಬ ಸಂಸದರಿಗೆ ಎಷ್ಟು ಮಾತ್ರ ಗೌರವ ಕೊಡಬೇಕಂತ ಒಂದು ಪರಿಜ್ಞಾನ ಕೂಡ ಇಲ್ಲ. ನಾವು ಸಾಕಷ್ಟು ದಿನ ಹಿಂದೆ ನಾವು ಇದು ಪ್ರೆಸ್ ಮೀಟ್ಗಳು ಬೆಳೆಸ್ಕೊಂಡು ಹೋಗೋದು ಬೇಡ, ನಾವು ಮಾತಾಡೋದು ಬೇಡ, ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಆಗಲಿ. ಇವತ್ತು ಒಬ್ಬ ವ್ಯಕ್ತಿಗೆ ಚಿಕ್ಕಬಳ್ಳಾಪುರ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಭಿವೃದ್ಧಿ ಮಾಡಬೇಕು.
ಚಿಕ್ಕಬಳ್ಳಾಪುರ ಅಭಿವೃದ್ಧಿ ಮುಂದಕ್ಕೆ ತೊಗೊಂಡು ಹೋಗ್ಬೇಕು. ಇವತ್ತು 10 ವರ್ಷ ಹಿಂದಕ್ಕೆ ಹೋಗಿದೆ. ಏನು ನಮ್ಮ ನಾಯಕರು ಡಾಕ್ಟರ್ ಸುಧಾಕರ್ ಅವರು ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದಾರೋ, ಅವರು ತಂದಿರತಕ್ಕಂಥ ಅನುದಾನಗಳೇನಿದೋ ಇವತ್ತವರೆಗೂ ಅದೇ ಅನುದಾನಗಳು ಖರ್ಚಾಗ್ತಾ ಇದೆ. ನಿಮಗೆ ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಹೇಳ್ಬೇಕಂದ್ರೆ ಅವ್ರ ಅವಧಿಯಲ್ಲಿ ತಂದಿರತಕ್ಕಂಥ 44 ಕೋಟಿ ನಗರೋತ್ಥಾನ ಇದುವರೆಗೂ ಖರ್ಚಾಗಕ್ಕೆ ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟ ಬಯಸ್ತೀನಿ. ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ನಮ್ಮ ಸಂಸದರು ಆಗಿ ಅವ್ರ ಅವಧಿಯಲ್ಲಿ ಏನು ICU bed ತಂದಿದ್ರು. ಇವತ್ತು ಚಿಂತಾಮಣಿ ಮಾನ್ಯ ಏನು ಈಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಇಲ್ಲಿಂದ ಅಲ್ಲಿಗೆ ತಗೊಂಡೋಗ್ತಾರೆ, ಅವ್ರ ಊರು ಅಭಿವೃದ್ಧಿ ಆಗಲಿ ಅಂತ. ಇಲ್ಲಿರೋರು ಏನು ಮಾಡ್ತಾ ಇದ್ರು ನಾಯಕರು, ಇಲ್ಲಿರೋ ಶಾಸಕರು ಏನು ಮಾಡ್ತಾ ಇದ್ರು, ಅದೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಿರ್ಗಾ UGD ಬಗ್ಗೆ ನಿನ್ನೆ ಮಾತಾಡಿದ್ದಾರೆ. ಇವತ್ತು ಚಿಕ್ಕಬಳ್ಳಾಪುರ UGD ಮಾಡಿ ಸುಮಾರು 15 ವರ್ಷ ಆಗಿದೆ. ಅದು ಅವಾಗಿರ್ತಕ್ಕಂಥ ಪಾಪ್ಯುಲೇಷನ್ ಅನುಗುಣವಾಗಿ ಅವಾಗ ಕಾಮಗಾರಿ ಆಗಿರೋದು. ಈಗ ಪಾಪ್ಯುಲೇಷನ್ 1:2 ಡಬಲ್ ಆಗಿದೆ. ಇವತ್ತು ಸುಮಾರು ಬ್ಲಾಕ್ ಆಗಿದೆ. UGD plant ಅದು ಫೈಲೂರ್ ಆಗಿದೆ. ಏನೋ ಅದು ನಮಗೆ ಇವಾಗ ಜಿಲ್ಲಾಡಳಿತರಿಗೂ ನಾವು ಸುಮಾರು ತಿಂಗಳುಗಳಿಂದ ನಾವು ಬಂದಾಗಿಂದ ನಾವು ಜಾಗ ಕೊಡಿ, ಹೊಸ ಪ್ಲಾಂಟ್ ಮಾಡಬೇಕು, ಅದು ಸುಮಾರು 30 ಕೋಟಿಗೂ ಹೆಚ್ಚು ಅನುದಾನ ನಮಗೆ ಬಿಡುಗಡೆ ಆಗಿದೆ. ಸುಮಾರು ವರ್ಷಗಳಿಂದ ನಾವು ಕೇಳ್ಕೊಂತ ಇದುವರೆಗೂ ಜಾಗ ಕೊಟ್ಟಿಲ್ಲ. ಅದು ತಮ್ಮ ಎಲ್ಲಿ ಜಾಗ ಕೊಟ್ಟರೆ ನಮ್ಗೆ ಹೆಸರು ಬರುತ್ತೆ ಅಂತೇಳಿ ಅದನ್ನು ತಡೆ ಹಿಡ್ದಿದ್ದೀರಾ. ಮತ್ತೆ ಚಿಕ್ಕಬಳ್ಳಾಪುರ ಸುಮಾರು 3-4 ವರ್ಷಗಳಿಂದ ಕುಡಿಯೋ ನೀರಿನ ಏನು distribution line, HD pipe line, urban water ಸಪ್ಲೈಯಿಂದ ಸುಮಾರು 3-4 ವರ್ಷದಿಂದ ನಾವು ಆಗ್ಬೋದು, ನಮ್ಮ ಹಿಂದೆ ಇರ್ತಕ್ಕಂಥ ಅಧ್ಯಕ್ಷ ಆಗ್ಬೋದು, ನಮ್ಮ ಸಂಸದರು ಅವಾಗ ಸಚಿವರಾಗಿದ್ದಾಗ ಇದನ್ನೆಲ್ಲ ಪ್ರಾಜೆಕ್ಟ್ ಒಂದು ರೆಡಿ ಮಾಡಿ ಟೆಂಡರ್ ಕೂಡ ಆಗಿದೆ. 6 ತಿಂಗಳಾದ್ರೂ ಕೆಲಸ ಮಾಡೋಕ್ಕೆ ಇವತ್ತವರೆಗೂ ಅವಕಾಶ ಮಾಡಿಕೊಡ್ತಾ ಇಲ್ಲ. ಇಷ್ಟು ಕೆಲಸಗಳು ತಡೆ ಹಿಡಿದಿದ್ದೀರಾ. ಮತ್ತೆ ನಮ್ಮ ನಗರದಲ್ಲಿ ಇವತ್ತು 24ನೇ ವಾರ್ಡಲ್ಲಿ ನೀವು 16 ಕೋಟಿ ಗ್ರ್ಯಾಂಟ್ ಹಾಕ್ತೀವಿ ಅಂತ ಹೇಳಿದಿರ. ಇವತ್ತವರೆಗೂ ಅಲ್ಲಿ 1 ರೂಪಾಯಿ ಕೂಡ ಗ್ರ್ಯಾಂಟು ನೀವು ಬಿಡುಗಡೆ ಮಾಡಿಲ್ಲ. ಅಲ್ಲಿರೋ ಭಾಗದಲ್ಲಿರ್ತಕ್ಕಂಥ ಕೆಲಸ ಸುಮಾರು ಬಾಕಿ ಇದೆ. ಇದು ಒಂದು ನಿಮಗೆ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ನಾವು ತಂದಿರ್ತಕ್ಕಂಥ, ನಮ್ಮ ನಾಯಕರು ತಂದಿರ್ತಕ್ಕಂಥ ಅನುದಾನ ಇದುವರೆಗೂ ಖರ್ಚಾಗ್ತಾ ಇದೆ. ಅದನ್ನ ನೀವು ನಿನ್ನೆ ಪ್ರಶ್ನೆ ಮಾಡ್ತೀರಾ. ಕೆಲವು ಗಾಂಜಾ ಗಿರಾಕಿಗಳು ಯಾರು MLA ಚೇಳಾಗ್ಲಿದಾರಲ್ಲ ಅವ್ರ ವಿರುದ್ಧ ನಾನು ಮಾತಾಡ್ತಾ ಇರೋದು. ಯಾಕಂದ್ರೆ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ತಾಳ್ಮೆಯಿಂದ ಇದ್ರೆ ಅದನ್ನ ಒಬ್ಬ ನಾಯಕರನ್ನ ಯಾವ ರೀತಿ ನೀವು ಪದ ಬಳಕೆ ಬೇಕು ಅಂತ ಸೌಜನ್ಯ ಕೂಡ ನಿಮ್ಗಿಲ್ಲ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗಾಂಜಾ ಗಿರಾಕಿಗಳಿಗೆ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಪದೇ ಪದೇ ಏನಾದರೂ ನೀವು ಬಳಸಿದ್ದೆ ಆದ್ರೆ ಆಗಲಿ ಮುಂದಿನ ದಿನದಲ್ಲಿ ಅದು ಬೇರೆ ರೀತಿಯೇ ಹೋಗ್ತೈತೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶುರು ಮಾಡ್ತೀನಿ, ಆಮೇಲೆ ನೋಡಿ ಅಂತ. ಆಮೇಲೆ ನಿಲ್ಸಕ್ಕೆ ನಾನಂತೂ ನಿಲ್ಸಲ್ಲ. ನನ್ನ ಗುರುಗಳು, ನನ್ನ ಶಾಸಕರು ಹೇಳಿದ್ರು ಕೂಡ ಅವನ ಬಗ್ಗೆ ನಾನು ಮಾತಾಡೋದು ನಿಲ್ಸಲ್ಲ. ಅಷ್ಟು ನೋವಾಗಿದೆ. ಇವನು ಹೇಳಿದಾನಲ್ಲ, ಇವನು ಹೇಳಿದಾನೆ. ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ನನ್ನನ್ನು ಈ ಬ್ರೋಕರ್ನ ಇಬ್ಬರನ್ನ ಟೆಸ್ಟ್ ಮಾಡಿಸಿ, ಏನಾದರೂ ಪಾಸಿಟಿವ್ ಬಂತು ಅಂದರೆ ಗಾಂಜಾ ಹೊಡೆದಿರೋದು, ನನ್ನ ರಾಜಕೀಯ ಜೀವನ ಇವತ್ತಿಗೆ ನಿಲ್ಲಿಸ್ಬಿಡ್ತೀನಿ, ಇವತ್ತಿಗೆ ನಿಲ್ಲಿಸ್ಬಿಡ್ತೀನಿ. ಹಾಗಾಗಿ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ದಾಖಲೆ ಇಲ್ದಿರ ಏನೂ ಮಾತಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ನಾನೇನು ಹೇಳಕ್ಕೆ ಬಯಸ್ತೀನಿ ಈತನಿಗೆ ಅಂತಂದರೆ, ನೀನು ಇನ್ನೂ ಒಂದು ಕೆಲಸ ಮಾಡಿದ್ಯಾ, 60-60 ಲಕ್ಷ 60-60 ಸಾವಿರ ದುಡ್ಡು ತಗೊಂಡು ರೋಲ್ ಕಾಲ್ ಮಾಡ್ಕೊಳ್ಳೋದು, ನಗರಸಭೆಯಲ್ಲಿ ಖಾತೆ ಮಾಡ್ಕೊಡೋದು, ಇವೆಲ್ಲ ಜನಕ್ಕೆ ಗೊತ್ತಿಲ್ವಾ? ನನ್ನನ್ನು ನಾಳೆ ನೀನು ಎಲ್ಲಿ ಕರಿತೀಯ ಅಲ್ಲಿ ಕರಿಯಪ್ಪ, ನಾನು ಬರೋಕ್ಕೆ ಸಿದ್ಧ ಇದ್ದೀನಿ. ನಾನು ನನ್ನ ಇಬ್ಬರು ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬರ್ತೀವಿ. ನೀನು ಬರಬೇಕು, ನೀನು ಬಂದು ನನ್ನನ್ನು ಟೆಸ್ಟ್ ಮಾಡಬೇಕು. ಟೆಸ್ಟ್ ಮಾಡಿದ್ರೆ ನೀನು ಗಂಡಸಲ್ಲ, ನೀನು ಗಂಡಸಲ್ಲ. ಈಗ ಹೇಳಿದ್ಯಲ್ಲ ನಾವು ಗಾಂಜಾ ಹೊಡೆದಿದ್ದೀವಿ ಅಂತ, ನಾವೇನಾದರೂ ಗಾಂಜಾ ಹೊಡೆದಿರೋ ಪಾಸಿಟಿವ್ ಬಂದರೆ ಒಪ್ಕೊಳ್ಳೋಣ, ನಾವು ರಾಜಕೀಯ ನಿವೃತ್ತಿ ಹೊಂದಕ್ಕೆ ತಯಾರಿದ್ದೀವಿ. ಇಲ್ಲ ಅಂತಂದರೆ ನೀನು ರಾಜಕೀಯ ನಿವೃತ್ತಿ ಆಗಬೇಕು, ಇದಕ್ಕೆ ಒಪ್ಪಿಗೆ ಇದೆಯಾ? ನೀನು ಪ್ರೂವ್ ಮಾಡ್ಕೊಬೇಕು ನೀನು ಪಿಂಪಲ್ಲ ಅಂತ, ಆಮೇಲೆ ನಾನು ಬಿಡೋನಲ್ಲ. ನೀನು ಪ್ರೂವ್ ಮಾಡ್ಕೊಬೇಕು ನೀನು ಪಿಂಪಲ್ಲ ಅಂತ, ನಾವು ಪ್ರೂವ್ ಮಾಡ್ಕೊತೀವಿ ನಾವು ಗಾಂಜಾ ಹೊಡೆದಿಲ್ಲ ಅಂತೇಳಿ. ಹಾಗಾಗಿ ನಾನೇನು ಹೇಳಕ್ಕೆ ಬಯಸ್ತೀನಿ ಅಂತಂದರೆ, ಅದರಲ್ಲಿ ಇನ್ನೊಬ್ಬರು ಮಾತಾಡಿದ್ರು, ಮಾತೆತ್ತಿದ್ರೆ medical college, medical college, medical college. 11 ವರ್ಷ ಅಧಿಕಾರದಲ್ಲಿದ್ದಿದ್ದು ಕಾಂಗ್ರೆಸ್ ಪಕ್ಷ ರೀ. ಸಂಸದ ಸುಧಾಕರ್ ಅಧಿಕಾರದಲ್ಲಿದ್ದಿದ್ದು 4 ವರ್ಷ, BJPಲಿದ್ದಿದ್ದು 4 ವರ್ಷ ಆತ. ಇನ್ನು ಮಿಕ್ಕಿದ 11 ವರ್ಷ ಕಾಂಗ್ರೆಸ್ ಸರ್ಕಾರ ಇದ್ದಿದ್ದು. 11 ವರ್ಷದ ಸರ್ಕಾರದಲ್ಲಿ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಬಿಡಿ, ನಾವು ಕೊಟ್ಟಿರ್ತದು. 4 ವರ್ಷದ ಇತ್ತೀಚೆಗೆ ನಿನ್ನ ಬಂಡವಾಳ ಕೊಡ್ರಪ್ಪ ಅಂತ ಕೇಳಿದ್ರೆ ಮಾತಿದ್ರೆ ಬಾಯಿಗೆ ಬಂದ ಮಾತಾಡ್ತಾ ಇದ್ದಾರೆ ಇವರು. ಮಾತಿದ್ರೆ ಮೆಡಿಕಲ್ ಕಾಲೇಜ್ ಅಂತ ಹೇಳ್ತಾರೆ. ಮೆಡಿಕಲ್ ಕಾಲೇಜ್ಗೆ ಆಯ್ತು ತಂದಿದ್ಯಾ, ಪಿಲ್ಲರ್ 4 ಪಿಲ್ಲರ್ ಹಾಕ್ಬಿಟ್ಟು ಮೇಲೆ ಮೋಲ್ಡ್ ಹಾಕಿ ಬಿಟ್ಬಿಟ್ಟೆ. ಅದು ಮುಂದುವರೆದ ಕಾಮಗಾರಿ ಯಾರೇ ಮಾಡೋರು? ಶಾಸಕ ಪ್ರದೀಪ್ ಈಶ್ವರ್ ಅವರು, ನಮ್ಮ ಸಚಿವರು ಸುಧಾಕರ್ ಅವರು CM ಸಾಹೇಬ್ರ ಹತ್ರ ಕುತ್ಕೊಂಡು 400 ಕೋಟಿ ಹಣ ಬಿಡುಗಡೆ ಮಾಡಿಕೊಂಡು ಅದನ್ನು ಮುಗಿಸ್ತಾ ಇದ್ದಾರೆ ರೀ. ನೀವು ಬರೀ ಪಿಲ್ಲರ್ ಹಾಕ್ಬಿಟ್ಟು ಮೋಲ್ಡ್ ಹಾಕ್ಬಿಟ್ಟು ಮಾತಿದ್ರೆ ಮೆಡಿಕಲ್ ಕಾಲೇಜ್ ಅಂತ ಹೇಳ್ತೀರ. ಹಾಗಾಗಿ ನಾನು ಹೆಚ್ಚಿನ ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಮಿಸ್ಟರ್ ಬ್ರೋಕರ್, ನೀನು ಯಾವಾಗನ ಕರಿಯಪ್ಪ, ನಾನು ರೆಡಿ. ನಿನ್ನೆ ಹೇಳಿದ್ದಾರೆ ಪತ್ರಿಕಾಗೋಷ್ಠಿಯಲ್ಲಿ, ನಾನು ಶಿಡ್ಲಘಟ್ಟ ಸರ್ಕಲ್ ನಾವು ಬರೋಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಸಮಯ, ಸಂದರ್ಭ, ಟೈಮು ಎಲ್ಲ ತಾವು ಹೇಳಿದ್ರೆ ನಾವು ಅಲ್ಲಿ ಚಾಪೆ ಹಾಕೊಂಡು ಕುತ್ಕೊಂಡು ನೀವು ನಾವು ನೇರವಾಗಿ ಮಾತಾಡೋಣ ಅಂತ ಹೇಳ್ತಾ ಈ ಮಾಧ್ಯಮ ಸುದ್ದಿಗೋಷ್ಠಿ ಬಂದಿದ್ದಕ್ಕಂಥ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ.
ಸಂಸದರು ಮೊನ್ನೆ 3 ದಿನ ಹಿಂದೆಗಡೆ ಒಂದು ಪತ್ರಿಕಾ ಪ್ರೆಸ್ ಮೀಟ್ ಕರೆದಿದ್ರು. ಆಗ ಹೇಳಿದ್ರು, ಏನು ನಮಗೆ ಏನು ಡೆವಲಪ್ಮೆಂಟ್ ಆಗಬೇಕು, ನಾನು ಏನು ಮಾತಾಡಬೇಕು ಅಂತ ಪ್ರೆಸ್ ಅವ್ರ ಮುಂದೆ ಹೇಳಿದ್ರು. ಅದಕ್ಕೆ ನಿನ್ನೆ ಯಾರೋ ಒಂದು ಮೂವರು ಈಗಿನ್ನ ರಾಜಕೀಯಕ್ಕೆ ಬಂದಿದ್ದಾರೆ. ಅರ್ಥ ಆಯ್ತಾ? ಒಬ್ಬ ಸಂಸದರನ್ನ ಮಾತಾಡೋವಾಗ ಕನಿಷ್ಠ ಸೌಜನ್ಯ ಕೂಡ ಅವ್ರಿಗೆ ಗೊತ್ತಿಲ್ಲ. ಅವರು ಅಭಿವೃದ್ಧಿಯ ನಾಯಕರು. ಯಾರಾದರೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ಗೆ ರಾಜೀನಾಮೆ ಕೊಡಲ್ಲ ಅಂಥವರು ನನ್ನ ಊರಿಗೆ ಒಳ್ಳೇದಾಗಬೇಕು, ನನ್ನೊಂದು ಊರಿಗೊಂದು ಮೆಡಿಕಲ್ ಕಾಲೇಜ್ ತರಬೇಕು ಅಂತ ರಾಜೀನಾಮೆ ಕೊಟ್ಟು ಬಂದು ಅದೇ ಅಟ್ರಿಂದ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ. ಆ ಮೆಡಿಕಲ್ ಕಾಲೇಜ್ಗೆ 510 ಕೋಟಿ ರೂಪಾಯಿ ಮೊದಲು ಸ್ಯಾಂಕ್ಷನ್ ಅಂತ ಆಗಿದ್ದಿದ್ದು. ಆಮೇಲೆ ಅದು ಆಸ್ಪತ್ರೆ ವೆಚ್ಚ ಒಂದೇ ಥರ ಆಗಲ್ವಲ್ಲ, ಇನ್ನೂ 310 ಕೋಟಿ ಹೆಚ್ಚಾಗಿ ಬೇಕಾಗಿತ್ತು. ಸೊ ಅದರಿಂದ ಅವರು ಅದನ್ನು ತನಿಖೆಗೂ ಕಳಿಸ್ಬಿಟ್ರು. 3 ತನಿಖೆನೂ ಆಗೋಯ್ತು, ಇದರಲ್ಲಿ ಯಾವುದೇ ಇದು ಇಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಅವರು ಸ್ವಲ್ಪ ದುಡ್ಡು ತಂದಿರ್ಬೋದು. ಅದಕ್ಕೆ ಮೂಲ ಕಾರಣ ಯಾರು? ಡಾಕ್ಟರ್ ಸುಧಾಕರಣ್ಣ ಅವರು. ಅದೊಂದಾಯ್ತಾ. ಮತ್ತೆ ನನ್ನ ಬಡವರು, ಅವ್ರು ಯಾವುದೇ ಜಾತಿ ಏನು ಅಂತ ನೋಡಿಲ್ಲ. 22,000 ಸೈಟು ಆಲ್ರೆಡಿ ಅದರಲ್ಲಿ 5,000 ಸೈಟನ್ನ ಕೊಟ್ಟಿದ್ದೀವಿ ನಾವು. ಕೊಡೋವಾಗ ಇವ್ರು ಹಿಂದೂನ ಮುಸ್ಲಿಮ ಜಾತಿ ರಾಜಕಾರಣ ಯಾವತ್ತೂ ಮಾಡಿಲ್ಲ. ಅಂತ ನಾಯಕರು ಅಂತ ಸೈಟ್ಗಳು ಕೊಡೋದಕ್ಕೂ ನೀವು ಅಡ್ಡ ಹಾಕ್ತೀರಾ. ಈಗ ಬಿ ಖಾತೆಗಳು ಈಗ ರೆಡಿ ಇದೆ, ರೆಡಿ ಇರೋದನ್ನು ನೀವು ಅಡ್ಡ ಹಾಕ್ತೀರಾ ಅಂದ್ರೆ ಏನು? ಅದನ್ನ ಕೇಳೋ ಹಕ್ಕು ನಮ್ಗಿಲ್ವಾ? ಅಧಿಕಾರ ಶಾಶ್ವತ ಅಲ್ಲ. ಈಗ ಪ್ರದೀಪ್ ಈಶ್ವರ್ ಅವರು ನಮ್ಮ ಜೊತೆ ಇದ್ರು, ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ರು. ನಾವೆಲ್ಲ ನವೀನ್ ಕಿರಣ್ ಅವ್ರ ಜೊತೆ ಕೆಲಸ ಮಾಡಿದೀವಿ. ಅವ್ರ ಅದೃಷ್ಟ ಅವ್ರು ಗೆದ್ದಿದ್ದಾರೆ, MLA ಆಗಿದ್ದಾರೆ, ಖುಷಿ, ನಮ್ಗೇನು ಅಸೂಯೆ ಇಲ್ಲ. ರಾಜಕಾರಣ ಯಾವತ್ತೂ ಶಾಶ್ವತ ಅಲ್ಲ ಸರ್. ಅಧಿಕಾರ ಇದ್ದಾಗ 4 ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಮತ್ತೆ ನಿನ್ನೆ ಮೂವರು ಮಾತಾಡಿದಿರಲ್ಲ, ನಿಮ್ ವಯಸ್ಸೇನು? ಅವ್ರ ಸಂಸದರ್ರಿ, ಅವ್ರು ಮಾತಾಡುವಾಗ ಕನಿಷ್ಠ ಕನಿಷ್ಠ ಗೌರವ ಕೊಡ್ಬೋದು ಅಂತ ಕಲ್ತಿಲ್ವಾ ನೀವು? ಆ ಅಭಿವೃದ್ಧಿ ಅವ್ರು ಏನೇ ಮಾಡಿದ್ರು ಕೋವಿಡ್ ಟೈಮಲ್ಲಿ ಇಲ್ಲಿ 2 ಲಕ್ಷ ಜನ ಇದ್ದಾರೆ, 50,000 ಕಿಟ್ ಕೊಡ್ತಾರೆ, ಎಲ್ಲೂ ಒಂದು ಪದ ಯೂಸ್ ಮಾಡಿಲ್ಲ ಡಾಕ್ಟರ್ ಸುಧಾಕರ್ ಅವರು. ನಾನು ಸಹಾಯ ಮಾಡಿದ್ದೀನಿ, ನಾನು ಸಹಾಯ ಮಾಡಿದ್ದೀನಿ, ಎಲ್ಲೂ ಕೂಡ ನೀವು ಮಾಧ್ಯಮ ಮಿತ್ರದವ್ರು ಹೇಳಬೇಕು, ಅವ್ರ ಬಾಯಲ್ಲಿ ಬಂದಿದಾ? ಯಾವತ್ತು ಸಹಾಯ ಮಾಡಿದ್ದನ್ನ ನಾವು ಹೇಳ್ಬಾರ್ದು, ಅದು ಜನ ತಿಳ್ಕೊಂತಾರೆ. ಯಾವತ್ತೇ ಆಗಲಿ, ಅವತ್ತು ಅಷ್ಟೇ ಕೋವಿಡ್ ಟೈಮಲ್ಲಿ ಯಾವುದೇ ಪಕ್ಷಗಳು ಏನೇ ಮಾಡಲಿ, ಬೆಡ್ ವ್ಯವಸ್ಥೆ ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಕುಟುಂಬಕ್ಕೆ ಕೋವಿಡ್, ಅವ್ರ ತಂದೆಯವ್ರ ಕೋವಿಡ್ ಬಂತು, ಪ್ರಾಣದ ಮೇಲೆ ಆಸೆ ಬಿಟ್ಟು ಕೆಲಸ ಮಾಡಿದ್ದಾರೆ. ನೀವು ದಯವಿಟ್ಟು ಟ್ವಿಟ್ಟರು ಫೇಸ್ಬುಕ್ ಅಲ್ಲಿ ನೋಡಬೇಕು, ಸುಧಾಕರ್ ಅವ್ರು ಇಲ್ಲಿ ಚಿಕ್ಕಬಳ್ಳಾಪುರ ಎಲ್ಲಿ, ಗುಲ್ಬರ್ಗ ಎಲ್ಲಿ, ಅಲ್ಲಿ ಹೋಗಿ ಬರ್ತಾ ಇದ್ರು. ಸ್ಟೇಟ್ ಇದರಲ್ಲಿ ಅವ್ರಿಗೆ ಈ ನ್ಯಾಷನಲ್ ಅವಾರ್ಡ್ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಅಂಥವ್ರ ಬಗ್ಗೆ ನೀವು ಮಾತಾಡ್ತೀರಾ? ಅಂಥವ್ರ ಬಗ್ಗೆ ಮಾತಾಡೋ ನಿಮ್ಗೆ ಯೋಗ್ಯತೆ ಏನಿದೆ ಹೇಳಿ? ನಿಮ್ಗೆ ಯೋಗ್ಯತೆ ಏನಿದೆ? ಮತ್ತೆ ಇನ್ನೊಂದು, ಮಹಿಳಾ ಕಾಲೇಜ್ಗೆ ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಅವಾಗ 6 ಕೊಠಡಿಗಳನ್ನ ಮಾಡಿದ್ದಾರೆ. ದಯವಿಟ್ಟು ಅಂಥದನ್ನ ನೀವು ಇದು ಮಾಡಿ. ಕನ್ನಡ ಭವನಕ್ಕೆ ಸುಧಾಕರ್ ಅಣ್ಣ MLA ಇದ್ದಾಗೆ 12.5 ಕೋಟಿ ಸ್ಯಾಂಕ್ಷನ್ ಮಾಡಿಬಿಟ್ಟಿದ್ರು. ಈಗ ನಿಮ್ಮ ಸರ್ಕಾರ ಇದೆ, ಅದನ್ನ ನೀವು ಸುಣ್ಣ ಬಣ್ಣ ಬೆಳೆದು ಅದನ್ನ ನೀವು ಉದ್ಘಾಟನೆ ಮಾಡಿದ್ದೀರಾ. ದಯವಿಟ್ಟು ಡಾಕ್ಟರ್ ಸುಧಾಕರ್ ಅಣ್ಣ ಅವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ತಿಳ್ಕೊಳ್ಳಿ, ಪೊಲಿಟಿಕಲ್ ಹಿಸ್ಟ್ರಿ ಅವ್ರದ್ದೇನು, ಅವ್ರೇನು ಅಭಿವೃದ್ಧಿ ಅಧಿಕಾರ ಅಂತಾರೆ, ಅವ್ರನ್ನ ಏನು ಮಾಡಿಲ್ಲ ಹೇಳಿ. ಇದೇ ಸ್ಪೆಷಲ್ ಗ್ರಾಂಟ್ ಹಾಕ್ಸ್ಕೊಂಡ್ಬಂದ್ರು ನಿತಿನ್ ಗಡ್ಕರಿ ಹತ್ರ ಹೋಗಿ ಚಿಂತಾಮಣಿ ಟು ಗೌರಿಬಿದ್ನೂರ್ನ ಸ್ಪೆಷಲ್ ಗ್ರಾಂಟ್ 300 ರೂಪಾಯಿ ಆ ಯೋಜನೆ ತಂದಿದೆ ಡಾಕ್ಟರ್ ಸುಧಾಕರ್ ಅವರು. ಅವ್ರೇನು ಸುಮ್ಮನೆ ಕುತ್ಕೊಂಡಿಲ್ಲ. MP.
ನಮಸ್ಕಾರ, ನಾನು ರಕ್ಷಿತ್ ರೆಡ್ಡಿ ಮಾತಾಡ್ತಿರೋದು, ಚಿಕ್ಕಬಳ್ಳಾಪುರ ಬ್ಲಾಕ್ ಅಧ್ಯಕ್ಷ. ನಿನ್ನೆ ನಮ್ಮ ನಗರಸಭೆ ಅಧ್ಯಕ್ಷರಾದ ಗಜೇಂದ್ರ ಅವರು ಒಂದು ಸ್ವಲ್ಪ ಹೇಳಿಕೆಗಳು ಕೊಟ್ಟಿದ್ದಾರೆ. ಗಾಂಜಾ ಹೊಡೆಯೋರು ಅದು ಇದು ಅಂತೆಲ್ಲ ಮಾತಾಡಿದ್ದಾರೆ. ಫಸ್ಟ್ ಆಫ್ ಆಲ್ ಇವ್ರು ಏನು ಸಂದೇಶ ಕೊಡಬೇಕು ಅಂತಿದ್ದಾರೆ ಜನತೆಗೆ, ಯುವಕರಿಗೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಗಾಂಜಾ ಅನ್ನೋ ಪದನ ಬಳಸಿ ಯುವಕರನ್ನೆಲ್ಲ ಇವ್ರು ಹಾಳು ಮಾಡ್ತಿರೋ ಥರ ಇದೆ. ಮತ್ತೆ ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಹಿಂದಿನ ಬಾಗಿಲಿಂದ ಬಂದು ಗಾಂಜಾ ಹೊಡ್ಕೊಂಡು ಬೇರೆಯವರಿರೋ ಅಧ್ಯಕ್ಷ ಆಗ್ಬೇಕಾಗಿರೋ ಸ್ಥಾನದಲ್ಲಿ ಅವ್ರನ್ನ ತಳ್ಳಾಕಿ ಇವ್ರು ಮುಂದಕ್ಕೆ ಬಂದಿರೋದು ಅವರು, ನಾವಲ್ಲ. ಮಾನ್ಯ ನಗರಸಭಾ ಅಧ್ಯಕ್ಷರೇ, ಅದನ್ನ ನೆನ್ಪಿಟ್ಕೊಳ್ಳಿ ಫಸ್ಟ್ ಮಾತಾಡಕ್ ಮುಂಚೆ. ಬನ್ನಿ, ನಾನು ಬ್ಲಡ್ ಚೆಕಪ್ಗೆ ಬರ್ತೀನಿ, ನೀವು ಬನ್ನಿ. ನಂದೇನಾದರೂ ಪ್ರೂವ್ ಆಯಿತು ಅಂದರೆ ನಾನು ಅಲ್ಲೇ ರಾಜೀನಾಮೆ ಕೊಡ್ತೀನಿ. ನೀವು ಕೊಡಕ್ಕೆ ರೆಡಿನಾ? ನೀವು ಕೊಡಕ್ಕೆ ರೆಡಿ ಇದ್ದರೆ ಬನ್ನಿ, ಇವತ್ತೇ ಬರ್ತೀನಿ. ಎಲ್ಲಿಗೆ ಬರ್ಬೇಕು ಹೇಳಿ, ನನಗೆ ಫೋನ್ ಮಾಡಿ, ನನ್ನ ನಂಬರ್ ತಗೊಳ್ಳಿ, ನಾನು ಅಲ್ಲಿ ಬಂದು ಚೆಕ್ ಮಾಡ್ತೀನಿ. ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಡೋಕೆ ರೆಡಿ ಇರಬೇಕು. ಸುಮ್ಮನೆ ಬೇರೆಯವ್ರ ಬಗ್ಗೆ ಸುಮ್ಮನೆ ಏನೋ ಒಂದು ಕೊಡಬೇಕು ಸ್ಟೇಟ್ಮೆಂಟು ಅಂತ ನಿಮಗೆ ಬಾಯಿಗೆ ಬಂದಂಗೆ ಮಾತಾಡೋಕೆ ಬರುತ್ತೆ ಅನ್ನೋ ಈ ಒಂದು ಉದ್ದೇಶದಿಂದ ಕೊಡೋದಕ್ಕೆ ದಯವಿಟ್ಟು ಬರಬೇಡಿ. ನಾನೊಂದು 27-28 ವರ್ಷದ ಹುಡುಗ, ನನ್ನ ಕೈಯಲ್ಲಿ ನೀವು ಹೇಳಿಸ್ಕೊಳ್ಳೋ ಅಂತ ಚಿಕ್ಕವ್ರು ಆಗಕ್ಕೆ ಹೋಗಬೇಡಿ. ನನಗೊಂದು ಒಳ್ಳೆ ಹುದ್ದೆ ಕೊಟ್ಟಿದ್ದಾರೆ, ನಾನು ಉಳಿಸ್ಕೊಂತೀನಿ, ಪಾರ್ಟಿಗೋಸ್ಕರ ದುಡಿತಾ ಇದ್ದೀನಿ. ಸುಮ್ಮನೆ ನಿಮಗೆ ಮಾತಾಡಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಗಾಂಜಾ ಗಿರಾಕಿ ಅಂತೆ ಅದು ಇದು ಅಂತೆಲ್ಲ ಮಾತಾಡಬೇಡಿ. ಫಸ್ಟ್ ಆಫ್ ಆಲ್ ಮೆಂಟ್ಲಿ ಗಿರಾಕಿಗಳು ನೀವು. ಏನೋ ಮಾತಾಡಬೇಕು ಅಂತ ಮುಂದೆಗಡೆ ಪೇಪರ್ ಇಟ್ಕೊಂಬಂದು ಮಾತಾಡಕ್ಕೆ ಹೋಗ್ಬೇಡಿ ಇವರೇ. ಫಸ್ಟು ಸೆನ್ಸ್ ಇದ್ದು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ. ನೀವು ಮಾಡಿರೋ ಕೆಲಸಗಳೆಲ್ಲ ನನ್ನ ಹತ್ರ ದಾಖಲೆ ಇದೆ. ನಿಮ್ಮ ಪಾರ್ಟಿಯಲ್ಲಿರೋ ವರ್ಕ್ ಮಾಡ್ತಾ ಇರೋ ಒಬ್ಬೊಬ್ಬ ಕಾರ್ಯಕರ್ತರ ಕಾಂಟ್ಯಾಕ್ಟ್ ನಂಬರ್ ನನ್ನ ಹತ್ರ ಇದೆ, ನಾನು ಸಂಪರ್ಕದಲ್ಲಿದ್ದೀನಿ. ನಿಮಗೆ ನಿಮ್ಮ ಮೇಲಿರೋ ದೂರುಗಳು ನಿಮ್ಮ ಪಾರ್ಟಿಯವ್ರು ಹೇಳ್ತಾರೆ ಗೊತ್ತಾ ನಿಮಗೆ? ಫಸ್ಟ್ ಅದನ್ನ ತಿಳ್ಕೊಳ್ರಿ ನೀವು. ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಪಕ್ಕದಲ್ಲಿರೋ ಬಿಲ್ಡಿಂಗ್ನ ಮುಂದೆಗಡೆ ಇರೋ ನಗರಸಭೆ ಬೋರ್ಡ್ನ ಕಿತ್ತಾಕಿ ನೀವು ಪಾರ್ಕಿಂಗ್ ಮಾಡ್ಕೊಂಡಿದ್ದೀರಲ್ವಾ, ಅದು ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನನ್ನ ಫೋನಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ, ತೋರಿಸ್ತೀನಿ, ಬೇಕಿದ್ರೆ ಬನ್ನಿ, ಬಹಿರಂಗವಾಗಿ ಬನ್ನಿ. ಸುಮ್ಮನೆ ಏನೇನೋ ಹೇಳಿಕೆಗಳು ನೀವು ಕೊಡಕ್ಕೆ ಬರಬೇಡಿ. ಗಾಂಜಾ ಗಿರಾಕಿಗಳು ನಾವಲ್ಲ, ನೀವು ಆಗಿರ್ಬೋದೇನೋ, ನೀವು ಚೆಕ್ ಮಾಡಿಸ್ಕೊಳ್ಳಿ ಒಂದ್ಸಲಿ, ನಮ್ಗೆ ಕ್ಲಾರಿಟಿ ಇದೆ ನಮ್ಮ ಬಗ್ಗೆ.
ಇನ್ನೊಂದೇನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಖಾತೆಗಳ ಬಗ್ಗೆ ಮಾತಾಡಿದ್ದೀರ ನೀವು. ಮೊನ್ನೆ ಹೋಂಡಾ ಶೋರೂಮ್ ಇದೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ. ಹೋಂಡಾ ಶೋರೂಮ್ ಹಿಂದೆಗಡೆ ಇರೋ ಲೇಔಟಲ್ಲಿ 180 ಖಾತೆಗಳನ್ನ ಒಂದೇ ಸಲ ತಗೊಂಡೋಗ್ಬಿಟ್ಟು ಕೊಟ್ಟಿದ್ದೀರಲ್ವಾ? ಯಾಕೆ ಕೊಟ್ರಿ? ಅದೇ ಅಲ್ಲಿಂದ ದುಡ್ಡು ಗಿಡ್ಡು ಏನೋ ಕೊಡ್ತಾರಲ್ವಾ ನಿಮಗೆ, ಅದಕ್ಕೆ ತಾನೇ ಕೊಟ್ಟಿರೋದು. ಇದಾರಲ್ವಾ 700 ಖಾತೆ ಕೊಡಿ, ನಿಮ್ಮ ಕೈಯಲ್ಲಿ ಇದೆಯಲ್ವಾ? ಕಮಿಷನರ್ ಮೇಲೆ ಯಾಕೆ ದೂರ ಆಗ್ತೀರಾ ನೀವು? ನಿಮಗೆ ಕೊಡೋ ಇದಿಲ್ವಾ? 180 ಖಾತೆ ಕೊಡಬೇಕಾದ್ರೆ 700 ಖಾತೆ ಕೊಡೋದು ನಿಮಗೆ ಲೆಕ್ಕನಾ? ಕೊಡಿ ಮತ್ತೆ. ಸುಮ್ಮನೆ ನಮ್ಮ ಶಾಸಕರ ಮೇಲೆ, ಕಮಿಷನರ್ ಮೇಲೆ ಎಲ್ಲ ಸುಮ್ಮನೆ ಏನಕ್ಕೆ ಇಲ್ಲ ಬಲ್ಲದ ಅಪವಾದಗಳಾಗ್ತಾ ಇದ್ದೀರಾ ನೀವು?
ನಿನ್ನೆ ಒಂದು ಕಾಂಗ್ರೆಸ್ಸಿನ ಬ್ಲಾಕಿನ 3 ಅಧ್ಯಕ್ಷರುಗಳು ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಯಾವ ರೀತಿ ಹೇಳಿಕೆ ಅಂದ್ರೆ, ಡಾಕ್ಟರ್ ಸುಧಾಕರ್ ಏನು ಕೆಲಸನೇ ಮಾಡಿಲ್ಲ 10 ವರ್ಷದಿಂದ ಅಂತ ಹೇಳಿಕೆ. ಏನು ಹೇಳಿದ್ದೀರಾ? ಶಿಡ್ಲಘಟ್ಟ ಸರ್ಕಲ್ಗೆ ನೀವು ಬರ್ರಿ, ಅಲ್ಲಿ ಪೆಂಡಾಲ್ ಹಾಕ್ಸ್ತೀನಿ, ಅಲ್ಲೇ ಮುಖಾಮುಖಿ ಮಾತಾಡೋಣ ಅಂತ ಹೇಳಿದ್ದಾರೆ. ಅದನ್ನ ನಾನು ಒಪ್ಕೊಂತೀನಿ. ಶಿಡ್ಲಘಟ್ಟ ಸರ್ಕಲಲ್ಲಿ ಬೇಡ, ಪ್ರೆಸ್ ಕ್ಲಬ್ಬಲ್ಲೇ ಎರಡೂ ಪಕ್ಷದ ಮುಖಂಡರು ಸಾಧ್ಯವಾದರೆ ನಿಮ್ಮ ಶಾಸಕರನ್ನು ಕರ್ಕೊಂಬರ್ರಿ, ನಮ್ಮ ಸಂಸದರನ್ನು ಕರ್ಕೊಂಬರ್ತೀವಿ. ಅವರು 10 ವರ್ಷದಲ್ಲಿ ಏನು ಕೆಲಸ ಮಾಡಿದ್ದಾರೆ, ಸರ್ಕಾರದಿಂದ ಎಷ್ಟು ಹಣ ತಂದಿದ್ದಾರೆ ರಿಪೋರ್ಟ್ ಕೊಡ್ತೀವಿ. ನಿಮ್ಮ ಅವಧಿಯಲ್ಲಿ 2 ವರ್ಷ ಆಯಿತು, ಕನಿಷ್ಠ 50ರಿಂದ 100 ಕೋಟಿ ಕೆಲಸ ಏನಾದರೂ ತಂದಿದ್ರೆ ಆ ಪ್ರೋಗ್ರೆಸ್ ರಿಪೋರ್ಟು ನೀವು ಕೊಡ್ರಿ. ಇಲ್ಲಾಂದ್ರೆ ನಮ್ಮ ಅಂದಿನ ಶಾಸಕರು, ಈಗಿನ MPಗಳು ಎಷ್ಟು ಕೆಲಸ ಚಿಕ್ಕಬಳ್ಳಾಪುರಕ್ಕೆ ಮಾಡಿದ್ದಾರೆ, ಮತ್ತೆ ಎಷ್ಟು ಸಾವಿರ ಕೋಟಿ ಹಣವನ್ನು ಇಲ್ಲಿ ತಂದಿದ್ದಾರೆ, ನಾವು ರಿಪೋರ್ಟ್ ಕೊಡ್ತೀವಿ. ಇದಕ್ಕೆ ಚಾಲೆಂಜ್. ಬಂಧುಗಳೇ, ಒಬ್ಬ ಶಾಸಕರಾಗಲಿ ಸಂಸದರಾಗಲಿ ಯಾರೇ ಆಗಲಿ ಮಾತಾಡುವಾಗ ನಾಲ್ಗೆ ಬಿಗಿ ಬಿಗಿ ಹಿಡಿದು ಮಾತಾಡಬೇಕು. ಯಾಕಂದರೆ ದೊಡ್ಡವರೊಂದು ಗಾದೆ ಹೇಳಿದ್ದಾರೆ ತೆಲುಗಲ್ಲಿ, ಪೆದಿವು ದಾಟಿತೆ ಪೆನಗೊಂಡ ದಾಟ್ತದಂತ. ಅದು ಬಹಳ ಸ್ವಚ್ಛತೆಯಾಗಿರಬೇಕು. ಯಾಕಂದರೆ ಈಗ ಇನ್ನ ಕಣ್ಣು ಈಗ ಬಿಡ್ತಾ ಇದ್ದೀರಾ 3 ಅಧ್ಯಕ್ಷರುಗಳು, ಇನ್ನು ಇವಾಗ ಈಗ ಕಣ್ಣು ಬಿಡ್ತಾ ಇದ್ದೀರಾ. ಮುಂದೆ ನೀವು ಚೆನ್ನಾಗಿ ಆಗ್ಬೇಕಂದ್ರೆ ಮಾತು, ಮುತ್ತಿನಂತ ಮಾತು ಸರಿಯಾಗಿ ಮಾತಾಡೋದು ಕಲಿತ್ರೆ ಮಾತ್ರ ಈ ಕ್ಷೇತ್ರಕ್ಕೆ ನೀವು ಯೋಗ್ಯರಾಗಿರ್ತೀರಿ, ಇಲ್ಲ ಅಂದ್ರೆ ಅಯೋಗ್ಯರಾಗಿರ್ತೀರ. ಬಂಧುಗಳೇ, ನಮ್ಮ ನಾಯಕರು ಈ ಒಂದು ಚಿಕ್ಕಬಳ್ಳಾಪುರಕ್ಕೆ ನಾನು ಕೆಲವೊಂದು 5-6 ಹೇಳ್ತೀನಿ.
ಸ್ಲಮ್ ನಿವಾಸಿಗಳಿಗೆ ಸುಮಾರು 700 ಮನೆಗಳನ್ನು ತಂದುಕೊಟ್ಟಂಥ ಕೀರ್ತಿ ನಮ್ಮ ನಾಯಕರಿಗಿದೆ. ಮತ್ತೆ 2000 ಅವರು ಏನು ನಮ್ಮ ಆ ಮಂತ್ರಿಗಳಿದ್ದಾಗ 2000 ಮನೆಗಳನ್ನು ಕೊಟ್ಟಂಥ ಕೀರ್ತಿ ಚಿಕ್ಕಬಳ್ಳಾಪುರದ ಪ್ರತಿಯೊಂದು ಹಳ್ಳಿ ಜನಕ್ಕೂ ನಗರ ಜನಕ್ಕೂ ಇದೆ. ಮತ್ತೆ 20,000 ಸೈಟ್ಗಳನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವೊಬ್ಬ ಶಾಸಕರು ಮಂತ್ರಿಗಳು ನೀಡಿರಲಿಲ್ಲ. ಅಂಥ ಒಂದು 20,000 ನಿವೇಶನಗಳನ್ನು ಕೊಟ್ಟಿರತಕ್ಕಂಥ ನಮ್ಮ ನಾಯಕರ ಒಂದು ಕೊಡುಗೆ ಇದೆ. ಆದರೆ ಆ ಜಮೀನನ್ನು ನಗರಸಭೆಗೆ ಹಸ್ತಾಂತರ ಮಾಡಿದ್ರೂ ಆಶ್ರಯ ಸಮಿತಿಗೆ ಹಸ್ತಾಂತರ ಆಗಿದೆ. ಅದನ್ನ ಕ್ಲೀನಾಗಿ ಅವರು ಇದು ಮಾಡೋದಕ್ಕೂ ಸೈಟ್ಗಳು ಕೊಡೋದಕ್ಕೂ ಯೋಗ್ಯತೆ ಇಲ್ಲ, ಲೇಔಟ್ ಮಾಡೋದಕ್ಕೂ ಯೋಗ್ಯತೆ ಇಲ್ಲ. ಇಂಥ ಒಬ್ಬ ನಮ್ಮ ನಾಯಕರನ್ನ ಏನು ಈ ನಮ್ಮ ಬ್ಲಾಕಿನ ಅಧ್ಯಕ್ಷರುಗಳು ಫಸ್ಟ್ ಮಾತಾಡೋದು ಕಲಿಬೇಕು. ನಾವು ನಿಮ್ಮ ಶಾಸಕರನ್ನ ಮಾತಾಡ್ಬೇಕಂದ್ರೆ ನಮಗೆ ನಿಜವಾಗ್ಲೂ ನಮಗೆ ಎಲ್ಲೋ ಒಂದು ಕಡೆ ಗೌರವ ಕೊಡ್ಬೇಕನ್ಸ್ತದೆ. ಆದರೆ ನಿಮ್ಮ ಒಂದು ಮಾತಿನಿಂದ ನಮಗೆಲ್ಲ ಒಂದು ಕಡೆ ಆ ತಾಳ್ಮೆಯನ್ನ ನಾವು ಕಳ್ಕೊಳ್ಳುವಂಥ ಕೆಲಸ ನೀವೇ ಮಾಡ್ತಾ ಇದ್ದೀರಾ. ಇದನ್ನ ಬಿಡಬೇಕು. ಮುಂದಿನ ದಿನಗಳಲ್ಲಿ ನೀವು ಒಳ್ಳೆ.
ನಮಸ್ಕಾರ, ನನ್ನ ಹೆಸರು ಕುಬೇರ್ ಅಚ್ಚು ಅಂತ, ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟು, ಚಿಕ್ಕಬಳ್ಳಾಪುರ ಜಿಲ್ಲೆ. ಮೊನ್ನೆ ತಾನೇ ನಾನು ಮಾಧ್ಯಮಗಳಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೆ, ಸಂಸದರಾದಂಥ ಸುಧಾಕರ್ ಅವರು ಈ ಖಾತೆಗಳು ನಗರಸಭೆಯಲ್ಲಿ ರೆಡಿ ಇದೆ, ಯಾವುದೋ ದೊಣ್ಣೆ ನಾಯಕ ಬರಬೇಕು ಕೊಡೋದಕ್ಕೆ ಹಾಗೆ ಹೀಗೆ ಅಂತ ಹೇಳಿದ್ರು. ಆಮೇಲೆ ನಮ್ಮೂರಿಗೆ ನಮ್ಮ ಶಾಸಕ ಒಂದು ಕಾರ್ಯಕ್ರಮದ ಬಗ್ಗೆ ಕೂಡ ಅವರು ಒಂಥರ ಅವಹೇಳನಕಾರಿಯಾಗಿ ಅವ್ರಿಗೆ ಟೀಕೆ ಮಾಡೋದನ್ನು ಅಬ್ಸರ್ವ್ ಮಾಡಿದೆ. ಅಂದರೆ ತೆಲುಗು ಅಲ್ಲೆಲ್ಲ ಪದ ಬಳಸಿ ಎಲ್ಲ ಹಂಗೆ ಹಿಂಗೆ ಅಂತ. ನಾನು ಅವ್ರಿಗೆ ನೇರವಾಗಿ ಒಂದು ಪ್ರಶ್ನೆ ಮಾಡೋದಕ್ಕೆ ಹೇಳೋದಕ್ಕೆ ಬಯಸ್ತೀನಿ. ಶಾಸಕರು ಇವತ್ತು ಬೆಳಗಿನ ಜಾವ 5, 5:30 ಗೆದ್ದು ಟೌನಲ್ಲಿ ನಾವೇ ಎಷ್ಟೋ ಜನ ಬೆಳಗ್ಗೆ 7 ಗಂಟೆ ಆದರೂ ಇವತ್ತು ಎದ್ದೊಳಲ್ಲ, ಅಂಥದ್ದು ಶಾಸಕರು 5:30 ಗೆದ್ದು ಇವತ್ತು 6:30 7 ಗಂಟೆಗೆ ಸಂಪೂರ್ಣ ಏನು ನಮ್ಮ ವ್ಯವಸ್ಥೆಯಲ್ಲಿ ತಹಸೀಲ್ದಾರ್ ಆಗ್ಬೋದು, AC ಸಾಹೇಬ್ರಾಗ್ಬೋದು, DC ಆಫೀಸಲ್ಲಿರುವಂಥ ಪೆನ್ಷನ್ ಯಾವ್ದು ಎಲ್ಲ ಡಿಪಾರ್ಟ್ಮೆಂಟ್ ಅವ್ರನ್ನೂ ಇವತ್ತು ಕರ್ಕೊಂಡೋಗಿ ಹಳ್ಳಿಗಳಲ್ಲಿ ಚಾಪೆ ಮೇಲೆ ಕೂಡಿಸಿ ಕಷ್ಟ ಕೇಳ್ತಾ ಇದ್ದಾರೆ. ಆಗಿರ್ಬೇಕಾದ್ರೆ ನೀವು ಯಾವತ್ತಾದರೂ ನಿಮ್ಮ ಜೀವನದಲ್ಲಿ ನೀವು ಈ ಥರ ಕಾರ್ಯಕ್ರಮ ಮಾಡಿದ್ದೀರಾ? ಇನ್ನೊಂದು ಹೇಳ್ತೀರಾ, ನಾನೆಲ್ಲ ಮಾಡಿ ಬಿಟ್ಟಿರೋದನ್ನ ಬಸ್ ಪಾಸುಗಳು ಇನ್ನೊಂದು ಮತ್ತೊಂದು ನಾನು ಮಾಡಿಬಿಟ್ಟೆ ಅಂತ, ಅದೆಲ್ಲ ಯಾಕೆ ಸ್ವಾಮಿ ಕಂಟಿನ್ಯೂ ಆಗ್ತಾ ಇಲ್ಲ? ಅಲ್ಲಿ ಸೋತ್ರಿ ನೀವು MLA ಎಲೆಕ್ಷನಲ್ಲಿ, ಸುಮ್ಮನೆ ಆಗ್ಬಿಟ್ರೆ 6 ತಿಂಗಳು ಗಡ್ಡ ಗಿಡ್ಡ ಎಲ್ಲ ಬೆಳೆಸ್ಕೊಂಡು ಸುಮ್ಮನೆ ಆಗೋಗ್ಬಿಟ್ರಿ. ಅಲ್ಲಿಗೆ ಅಧಿಕಾರ ಇದ್ರೇನ ನೀವೇನಾದರೂ ಮಾಡೋದು?
ಇವತ್ತು ಮನೆ ಮನೆಗೂ ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ, ಯಾವುದೇ ಲೀಡರ್ ಮುಖಾಂತರ ಕೊಡ್ತಾ ಇಲ್ಲ, ಯಾವುದೇ ಪಬ್ಲಿಸಿಟಿ ಇಲ್ಲ. ಒಂದ್ಸತಿ ಸರ್ವೆ ಮಾಡಿ, ಸರ್ವೆ ಮಾಡಿಸಿ ಎಷ್ಟು ಮಕ್ಕಳಿಗೆ ಮನೆ ಬಾಗಿಲಿಗೆ ಹೋಗಿ ಏನು ಸ್ಕಾಲರ್ಶಿಪ್ಸ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು. ಇವಾಗ ಅಮ್ಮ ಕ್ಲಿನಿಕ್ ಅಂತ ಮಾಡಿದ್ರಿ ತಾವು, ಅದೆಲ್ಲೋಯ್ತು ಪತ್ತೆ ಇಲ್ಲ. ಇವಾಗ ಅದೇನೋ ಉತ್ಸವಗಳು ಮಾಡಿದ್ರಿ, ಯಾಕೆ ಇವತ್ತು ಚಿಕ್ಕಬಳ್ಳಾಪುರ ಜನತೆ ಮೇಲೆ ನಿಮ್ಗೆ ಅಷ್ಟು ಅಭಿಮಾನ ಇಲ್ವಾ? ಅಧಿಕಾರ ಇದ್ರೇನ ನಾನು ಇವೆಲ್ಲ ಮಾಡೋದು? ರಂಗೋಲೆ ಸ್ಪರ್ಧೆ ಎಲ್ಲೋಯ್ತು?
Charitable Trust Sai Krishna.
Sai Krishna charitable trust ಅಂತೆಲ್ಲ ಮಾಡ್ತಾ ಇದ್ರಿ. ಅಧಿಕಾರ ಇದ್ರೇನೇನಾ? ಇವಾಗ ನಿಮ್ದು ಹೇಳ್ಕೊಂತ ಹೋದ್ರೆ ಭಾಗವತನ ಇದೆ ಸ್ವಾಮಿ. ನೀವು ಯಾವ MLAಗೆ ಎಂಟ್ರಿ ಆದಾಗ ನಿಮ್ಮ ಅಸೆಟ್ ಏನು, ಇವತ್ತಿನ ಅಸೆಟ್ ಏನು, ಅದೆಲ್ಲ ಏನು ಸಂಪಾದನೆ ಮಾಡಿದ್ರ, ರಿಯಲ್ ಎಸ್ಟೇಟ್ ಮಾಡಿದ್ರ? ಒಂದೇ ಸರಿ ಇಷ್ಟೆಲ್ಲ ಬರೋದಕ್ಕೆ ಕಾರಣ ಏನು? ಕೋವಿಡ್ ಅಲ್ಲಿ ತಾವು ಎಷ್ಟೆಷ್ಟು ಹಗರಣ ಮಾಡಿದ್ದೀರಾ, ಏನೇನ್ ಮಾಡಿದ್ದೀರಾ ಅನ್ನೋದು ಪಟ್ಟಾ ಬಯಲಾಗಿದೆ. ನೀವು ನಮ್ಮ ಶಾಸಕರ ಬಗ್ಗೆ ಮಾತಾಡೋದ್ ಬಿಟ್ಟು ಟೀಕೆ ಟಿಪ್ಪಣಿಗಳು ಮಾಡಿ, ಅಭಿವೃದ್ಧಿ ವಿಚಾರದಲ್ಲಿ ಮಾಡಿ. ಇವತ್ತು ಮನೆ ಅವ್ರು ಯಾರೋ ಇನ್ನೊಬ್ರು ಹೇಳ್ತಾರೆ ಅಲ್ಲಿ ಏನು ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮನೇ ಅವಹೇಳನ ಮಾಡ್ತಾರೆ. ನಿಮ್ಮ ಕೌನ್ಸಿಲರ್ ಇವರು ಗಜೇಂದ್ರ ಅವ್ರು ಮಾತಾಡ್ತಾರೆ, ತುಂಬಾ ಇದ್ರಾಗ ಮಾತಾಡ್ತಾರೆ. ನಾವು ಒಂದು ನಿಮಿಷದಲ್ಲಿ ಅವ್ರನ್ನ ಮಾತಾಡ್ಬೋದು. ಆ ಸ್ಥಾನಕ್ಕೆ ಆ ಇದಕ್ಕೊಂದು ಇದ್ ಮಾಡ್ತಾ ಇದೀವಿ. ಸುಮ್ಮನೆ ಏನೇ ಅಂದ್ರೆ ಅದು ಮಾತಾಡಿದ್ರೆ ಪ್ರಯೋಜನ ಇಲ್ಲ. ದಯವಿಟ್ಟು ಏನಾದರೂ ದಾಖಲೆ ಸಮೇತ ಇದ್ರೆ ಬಂದು ಮಾತಾಡಿ. ಅದು ಬಿಟ್ಟು ಸುಮ್ಮನೆ ಬಾಯಿದೆ ಅಂತ ಏನೇನೋ ಮಾತಾಡೋದು ಅದೆಲ್ಲ ಮಾತಾಡಿದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ಕೊಡ್ಬೇಕಾಗುತ್ತೆ. ಶಾಸಕರ ಬಗ್ಗೆ ನೀವೇನಾದ್ರೂ ಹೇಳ್ತಾ ಇದ್ರೆ ನಾವು ಕೌಂಟರ್ ಮಾಡೋದಕ್ಕೆ ನಿಮ್ಗೆ ರೆಡಿ ಇರ್ತೀವಿ, ಇದಂತೂ ಶತಸಿದ್ಧ. ನೀವು ಸುಮ್ಮನೆ ಏನೋ ಉರ್ಲಿಲ್ದೇ ಇರೋ ಇದನ್ನ ನಮ್ಮ ಸಚಿವರ ಬಗ್ಗೆ ಆಗ್ಬೋದು, ನಮ್ಮ ಶಾಸಕರ ಬಗ್ಗೆ ಆಗ್ಬೋದು, ತಾವೇನಾದ್ರೂ ಹೀಗೆ ಮುಂದುವರಿಸ್ತಾ ಇದ್ರೆ ತಮ್ಮ ಮೇಲೆ ಯೂತ್ ಕಾಂಗ್ರೆಸ್ ಇಂದ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಸಂಸದ್ರೆ. ಇದು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.